ಚಿಕನ್ ಗಸಿಯಲ್ಲಿ ಏನಿದೆ ವಿಶೇಷ? ನಾವು ಯಾವಾಗಲೂ ಮಾಡ್ತೇವೆ ಅಲ್ಲ, ಆದರೆ ಇವತ್ತು ನಾನು ಮಾಡುವಾಗೆ ಚಿಕನ್ ಗಸಿ ನೀವು ಮಾಡಿ ತಿಂದು ನೋಡಿದರೆ ಅದರ ಟೇಸ್ಟಿಗೆ ಕಳೆದೋಗ್ತೀರ, ಅಷ್ಟೊಂದು ಸೂಪರ್ ಆಗ್ತದೆ. ಇಡ್ಲಿ, ಅಪ್ಪಮ್, ಈ ರೊಟ್ಟಿ ಎಲ್ಲ ತಿನ್ನಲಿಕ್ಕಂತೂ ಸಖತ್ತಾಗ್ತದೆ. ಅಷ್ಟೇ ಅಲ್ಲ, ಊಟಕ್ಕಂತೂ ಸೂಪರ್ ಆಗ್ತದೆ. ಇಲ್ಲಿ ಒಂದು 1 ಕೆಜಿಯಷ್ಟು ಚಿಕನ್ ತಗೊಂಡಿದ್ದೇನೆ. 1 ಕೆಜಿಗಿಂತ ಸ್ವಲ್ಪ ಜಾಸ್ತಿ ಇರ್ಬೋದು. ಇದನ್ನು ಚೆಂದ ಮಾಡಿ ತೊಳೆದು ಸೈಡಲ್ಲಿಟ್ಟು ಇದಕ್ಕೆ ಮಸಾಲೆಗೆ ಜಾಸ್ತಿ ಮೆಣಸು ಹಾಕಲಿಲ್ಲ ನಾನು, ತುಂಬ ಖಾರ ಮಾಡೋದಿಲ್ಲ. ನಿಮಗೆ ಖಾರ ಬೇಕಾದರೆ ಖಾರ ಮಾಡ್ಕೊಳ್ಳಿ. ನಾನೊಂದು ಇಲ್ಲಿ ಒಂದು 7-8 ಮೆಣಸು ಹಾಕಿದ್ದೇನೆ. ಈ ಮೆಣಸನ್ನು ಫ್ರೈ ಮಾಡಿ ತೆಗಿಬೇಕು. ಇವತ್ತಿನ ಇಲ್ಲಿ ಮೆಣಸು ಕೂಡ ಡ್ರೈ ಆಗಿ ರೋಸ್ಟ್ ಮಾಡ್ತಾ ಇದ್ದೇನೆ, ಬೇಕಾದರೆ ನೀವು ಹಾಕ್ಕೊಳ್ಳಿ. ಆನಂತರ ಮೆಣಸನ್ನು ತೆಗೆದ ನಂತರ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಹಾಗೆಯೇ ಒಂದು 4-5 ಲವಂಗ, ಆನಂತರ ಒಂದು ಸ್ವಲ್ಪ ಮೆಂತೆಕಾಳು. ಮೆಂತೆಕಾಳನ್ನು ನಿಮ್ಮ ರುಚಿಗನುಸಾರವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಾಲು ಸ್ಪೂನಿಗಿಂತ ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೇನೆ. ಮೆಂತೆ ಹಾಕಿದರೆ ಈ ಸ್ಮೆಲ್ ಬರೋದಕ್ಕೆ, ಚಿಕನ್ ಕರಿ ಈ ಸ್ಮೆಲ್ ಬರೋದಕ್ಕೆಲ್ಲ ಒಳ್ಳೆಯದು. ಹಾಗೆಯೇ ಮೆಂತೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನೊಂದು ಇಷ್ಟು ಹಾಕ್ತೇನೆ, ಮೆಂತೆ ಫ್ಲೇವರ್ ಇಷ್ಟ ಅಂತ. ನಿಮಗೆ ಇಷ್ಟು ಬೇಡದಿದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇದನ್ನು ಕೂಡ ಡ್ರೈ ಆಗಿಯೇ ಫ್ರೈ ಮಾಡಬೇಕು. ಇದು ಒಳ್ಳೆ ಫ್ರೈ ಆಗಬೇಕು ನೋಡಿ, ಬಣ್ಣ ಚೇಂಜ್ ಆಗಬೇಕು. ಮೆಂತೆ ಹಸಿಯಾಗಿ ಇರಬಾರ್ದು, ಒಳಗಿಂದ ಅದು ಫ್ರೈ ಆಗಬೇಕು. ಅದಕ್ಕೆ ನೋಡಿ ಇಷ್ಟು ಬಣ್ಣ ಬಂದಮೇಲೆ ಇದನ್ನು ಕೂಡ ತೆಗೆದು ಸೈಡಿಗಿಡುವ. ಆನಂತರ ಅದೇ ಬಾಣಲೆಗೆ ಒಂದು 2-2.5 ಸ್ಪೂನಷ್ಟು ಕೊತ್ತಂಬರಿಯನ್ನು ಸ್ವಲ್ಪ ಬಿಸಿ ಮಾಡಬೇಕು. ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ತಾ ಇದ್ದು ಸ್ವಲ್ಪ ಫ್ರೈ ಆದ ನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಸೋಂಪು ಹಾಕ್ಕೊಂಡು ಜಸ್ಟ್ ಮಿಕ್ಸ್ ಕೊಟ್ಟರೆ ಸಾಕು. ಇದು ಜಾಸ್ತಿ ಫ್ರೈ
ಜೀರಿಗೆ ಮತ್ತು ಸೋಂಪು ಹಾಕುವಾಗಲೇ ಕೊತ್ತಂಬರಿ ಸ್ವಲ್ಪ ಫ್ರೈ ಆಗಿರ್ತದೆ. ಜೀರಿಗೆ ಮತ್ತು ಸೋಂಪು ಜಾಸ್ತಿ ಫ್ರೈ ಆಗಲಿಕ್ಕಿಲ್ಲ.
ಜಸ್ಟ್ ಮಿಕ್ಸ್ ಕೊಟ್ಟು ಇದನ್ನು ಕೂಡ ಸೈಡಿಗೆ ಇಟ್ಟು, ಆನಂತರ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕರಿಬೇವು ಹಾಕ್ಕೊಂಡು ಕರಿಬೇವನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಗಸಿಗೆ ಬೇಕಾದಷ್ಟು ತೆಂಗಿನ ತುರಿ ಸೇರಿಸಿಕೊಂಡು ಅದಕ್ಕೊಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕ್ಕೊಂಡು, ಈ ತೆಂಗಿನಕಾಯನ್ನು ಕೂಡ ಇವತ್ತು ಜಾಸ್ತಿ ನಾನು ಫ್ರೈ ಮಾಡೋದಿಲ್ಲ. ನಾನು ತುಂಬ ಚಿಕನ್ ಗ್ರೇವಿ ಸುಕ್ಕ ಎಲ್ಲ ನಿಮಗೆ ತೋರಿಸಿದ್ದೇನೆ, ಚೆನ್ನಾಗಿ ಫ್ರೈ ಆಗಬೇಕು ಅಂತ ಹೇಳ್ತೇನೆ ತೆಂಗಿನ ತುರಿ. ಆದರೆ ಇವತ್ತು ಜಾಸ್ತಿ ನಾನು ಫ್ರೈ ಮಾಡೋದಿಲ್ಲ. ಸ್ವಲ್ಪ ಇದು ಎಣ್ಣೆ ಜೊತೆ ಮಿಕ್ಸ್ ಕೊಟ್ಟು ಸ್ವಲ್ಪ ಅರಶಿನ ಎಣ್ಣೆಯಲ್ಲಿ ಸ್ವಲ್ಪ ಬಿಸಿಯಾಗುವ ಒಂದು ಫ್ಲೇವರ್ ಬರ್ತದೆ, ಪರಿಮಳ. ಆ ಪರಿಮಳ ಬರುವಾಗಲೇ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಈಗ ಮಸಾಲೆ ಎಲ್ಲ ತಣ್ಣಗೆ ಆಗಲಿ. ತಣ್ಣಗೆ ಆದ ನಂತರ ಈ ಫ್ರೈ ಮಾಡಿಟ್ಟ ತೆಂಗಿನ ತುರಿಗೆನೆ ಈ ನೋಡಿ ಫ್ರೈ ಮಾಡಿಟ್ಟ ಮೆಣಸು ಮತ್ತು ಮಸಾಲೆ ಎಲ್ಲವನ್ನು ಇದಕ್ಕೆ ಹಾಕ್ಕೊಂಡು, ಆನಂತರ ಸ್ವಲ್ಪ ರುಚಿಗೆ ಅನುಸಾರವಾಗಿ ಹುಳಿ, ಆನಂತರ ಒಂದು 7-8 ಎಸಳು ಬೆಳ್ಳುಳ್ಳಿ, ಮೀಡಿಯಮ್ ಸೈಜದೊಂದು ಇಡೀ ಈರುಳ್ಳಿ ಹಾಕ್ಕೊಂಡು
ಇದನ್ನು ಗ್ರೈಂಡ್ ಮಾಡಿದರೆ ಆಯಿತು. ತುಂಬ ನೈಸ್ ಆಗಬೇಕು ಅಂತಿಲ್ಲ ಗ್ರೈಂಡ್, ಸ್ವಲ್ಪ ತರಿ ತರಿ ಇದ್ದರೂ ಪರವಾಗಿಲ್ಲ. ಚಿಕನನ್ನು ಚೆಂದ ಮಾಡಿ ತೊಳೆದಿಟ್ಟಿದ್ದೇವಲ್ಲ, ತುಂಬ ನೀರಿರಬಾರ್ದು ಚಿಕನಲ್ಲಿ. ಆನಂತರ ಈ ಚಿಕನಿಗೆ ನೀವು ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ಹಾಕಿ ಒಂದು ಮೀಡಿಯಮ್ ಸೈಜಲ್ಲಿ 2 ಈರುಳ್ಳಿ ಹಾಕ್ತಾ ಇದ್ದೇನೆ. ಹಾಗೆ ನಾನು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿಕೊಂಡು ಒಳ್ಳೆ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಎಲ್ಲ ಮಾಡಿದ ನಂತರ ಇದನ್ನು ಹಾಗೆಯೇ ಬೇಯಲಿಕ್ಕೆ ಇಡುವಂಥದ್ದು. ಸ್ವಲ್ಪನೇ ಸ್ವಲ್ಪ ಇಲ್ಲಿ ಮಿಕ್ಸಿ ತೊಳೆದ ನೀರು ಕೂಡ ಹಾಕ್ತಾ ಇದ್ದೇನೆ. ಸ್ವಲ್ಪ ಸಾಕು, ಜಾಸ್ತಿ ಹಾಕಲಿಕ್ಕಿಲ್ಲ, ಯಾಕೆಂದರೆ ಚಿಕನ್ ಇನ್ನೂ ಬೇಯಬೇಕು. ಚಿಕನ್ ಬೇಯುವಾಗ ನೀರು ಬಿಡ್ತದೆ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸಿಕೊಂಡು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯಲಿಕ್ಕೆ ಇಡುವಂಥದ್ದು. ಬೇಯಲಿಕ್ಕೆ ಲೋ ಫ್ಲೇಮಲ್ಲಿ ಮೊದಲಿಗೆ ಒಂದು 10 ನಿಮಿಷ ಬೇಯಲಿಕ್ಕೆ ಇಡಬೇಕು ಲೋ ಫ್ಲೇಮಲ್ಲಿ, ಯಾಕೆಂದರೆ ಚಿಕನ್ ನೀರು ಬಿಡಲಿ ಅಂತ. ಆನಂತರ 10 ನಿಮಿಷ ಆದ ನಂತರ ನೋಡಿ ಇಷ್ಟು ನೀರು ಬಿಟ್ಟಿರ್ತದೆ. ಆನಂತರ ಹೈ ಫ್ಲೇಮಲ್ಲಿಟ್ಟೊಂದು 5 ನಿಮಿಷ, ನಿಮ್ಗೆ ಇನ್ನೂ ಚಿಕನ್ ಒಳ್ಳೆ ಬೇಯಬೇಕು ಅಂತಿದ್ರೆ ಇನ್ನೊಂದು 10 ನಿಮಿಷ ಇಡಿ. ನಾನೊಂದಿಲ್ಲಿ 5-6 ನಿಮಿಷ ಬೇಯಿಸಿದ್ದೇನೆ ಅಷ್ಟೇ. ಈಗ ಚಿಕನ್ ಬೆಂದಿದ್ದು ಸಾಕು ಅಂತಾದರೆ ಕೊನೆಗೆ ಇದಕ್ಕೆ 1 ಸ್ಪೂನಷ್ಟು ತುಪ್ಪ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದಾಗ್ತದೆ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಈ ತುಪ್ಪ ಬೇಕಾದರೆ ಹಾಕ್ಬೋದು, ಒಂದು ಡ್ರಾಪ್ ಕೂಡ ಎಣ್ಣೆ ಹಾಕದೆ ತುಪ್ಪ ಹಾಕದೆ ಈ ಚಿಕನ್ ಗಸಿ ಮಾಡ್ಬೋದು. ತೆಂಗಿನಕಾಯಿ ಫ್ರೈ ಮಾಡುವಾಗ ಎಣ್ಣೆ ಹಾಕದಿದ್ದರೆ ಒಂದು ತೊಟ್ಟು ಎಣ್ಣೆ ಹಾಕದ ಚಿಕನ್ ಗಸಿ ಕೂಡ ರೆಡಿ ಆಗ್ತದೆ. ಸಖತ್ತಾಗಿ ಬರ್ತದೆ. ಚಿಕನ್ ಮಸಾಲೆಯನ್ನು ಎಳ್ಕೊಂಡೇ ಬೇಯುವುದಲ್ಲ, ಮಸಾಲೆ ಜೊತೆಗೆ ಬೇಯುವುದಲ್ವ. ಚಿಕನಿಗಿಂತಲೂ ಆ ಗ್ರೇವಿ ಇನ್ನೂ ಟೇಸ್ಟ್ ಆಗ್ತದೆ. ಯಾವಾಗಲೂ ನಾವು ಮತ್ತೆ ಮಸಾಲೆ ಸೇರಿಸಿ ಜಸ್ಟ್ ಒಂದು ಕುದಿ ಬರಿಸ್ತೇವಲ್ಲ, ಇದು ಹಾಗಲ್ಲ ಅಲ್ವಾ, ಮಸಾಲೆ ಜೊತೆಗೇನೆ ಬೇಯುವುದಲ್ವ, ಸಖತ್ತಾಗ್ತದೆ. ಒಮ್ಮೆ ಟ್ರೈ ಮಾಡಿ ಇದೇ ರೀತಿ. ಹಾಗೆಯೇ ಕೆಲಸ ಕೂಡ ತುಂಬ ಕಡಿಮೆ ಇದರಲ್ಲಿ, ಈಸಿಯಾಗಿ ಆಗ್ತದೆ. ಮಸಾಲೆ ಫ್ರೈ ಮಾಡಿ ಒಂದು ಗ್ರೈಂಡ್ ಮಾಡೋದು ಮಾತ್ರ ಕೆಲಸ. ಮತ್ತು ಈರುಳ್ಳಿಯನ್ನು ಫ್ರೈ ಮಾಡ್ತಾ ಕೂತ್ಕೊಳ್ಳೋದು, ಅದು ಕೆಂಪಾಗೋದು, ಆನಂತರ ಚಿಕನ್ ಹಾಕೋದು, ಆನಂತರ ಅದನ್ನು ಮಿಕ್ಸ್ ಕೊಡೋದು, ಆನಂತರ ಉಪ್ಪು ಹಾಕಿ, ಆನಂತರ ಮಿಕ್ಸ್ ಕೊಟ್ಟು ಚಿಕನ್ ಬೇಯಿಸಿ, ಆನಂತರ ಮಸಾಲೆ ಹಾಕಿದ್ದು, ಅದೆಲ್ಲ ಲಾಂಗ್ ಪ್ರೊಸೆಸ್. ಇದು ತುಂಬಾ ಈಸಿಯಾಗಿ ಹಾಗೆಯೇ ತುಂಬಾ ಸೂಪರ್ ಆಗ್ತದೆ. ಇಷ್ಟು ದಿನ ನೀವು ಚಿಕನ್ ಗಸಿ ಮಾಡಿದಕ್ಕಿಂತಲೂ ಈ ಚಿಕನ್ ಗಸಿ ನಿಮಗೂ ಇಷ್ಟ ಆಗ್ತದೆ. ಹಾಗೆ ನೀವು ಯಾರಿಗೆಲ್ಲ ಮಾಡಿ ಬಡಿಸ್ತೀರಿ ನೋಡಿ ಅವರೆಲ್ಲ.